ನಿಮ್ಗೆ ಎಷ್ಟು ಅನುದಾನ ಬಂದೈತೆ, ಎಷ್ಟು ಮನೆಗಳನ್ನ ಕೊಟ್ಟಿದ್ದಾರೆ, ನಿಮ್ಮ ವಾರ್ಡಲ್ಲಿ ಎಷ್ಟು ಜನಕ್ಕೆ ಪಾಯ್ಖಾನಿ ಕಟ್ಸ್ಕೊಡ್ತಾರೆ, ಅವರೆಲ್ಲ. ಬೇಕಾದ್ರೆ ನಾನು ಇಲ್ಲೇ ಸರ್ಕಾರಿ ಶಾಲೆಯೊಳಗೆ ಪ್ರಥಮ ಸಂಸತ್ತಿಗೆ ಪ್ರಥಮ ಮುಖ್ಯಮಂತ್ರಿ ಆಗಿ ಇದೆಲ್ಲ ನಿಮಗೆ ಒಂದು ತಿಳುವಳಿಕೆಗೋಸ್ಕರ ಈ ಚುನಾವಣೆಯನ್ನ ನಡೆಸ್ತೀವಿ. ನೀವು ತಗೊಂಡಿದ್ದೀರಿ, ಎಷ್ಟು ಓಟ್ ಅವ್ರು ತಗೊಂಡಿದ್ರು, ಎಷ್ಟು ಓಟಲ್ಲಿ ನೀವು ಗೆದ್ದಿದ್ದೀರಾ.
Hanumanthappa, do solemnly pledge to perform my duties as a member of School Council with honesty, dedication and integrity.